ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನನ್ನ ವಾಯ್ಸ್ ಸ್ವಲ್ಪ ಕಟ್ದಂಗಾಗಿದೆ. ಆ್ಯಕ್ಚುಲಿ ನಾನು ಗುರುವಂದನ ಕಾರ್ಯಕ್ರಮಕ್ಕೆ ನಮ್ಮ ಊರಿಗೆ ಹೋಗಿದ್ದೆ. ಸ್ವಲ್ಪ ಶೀತ, ವಾಟರ್ ಇನ್ಫೆಕ್ಷನು, ಟ್ರಾವೆಲಿಂಗ್ ಸ್ಟ್ರೈನು ಏನೋ ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಅದಕ್ಕೋಸ್ಕರ ಸ್ವಲ್ಪ ವಾಯ್ಸ್ ಕಟ್ದಂಗಾಗಿದೆ. ಯಾಕೋ ನಿನ್ನೆ ಸ್ವಲ್ಪ ಫೀವರ್ ಕೂಡ ಬಂದಿತ್ತು. ಆಫೀಸ್ಗೆ ಹೋಗಿದ್ದೆ. ಆ್ಯಕ್ಚುಲಿ ನಂಗೆ ಸ್ವಲ್ಪ ಏನೋ ಇಂಪಾರ್ಟೆಂಟ್ ಮೀಟಿಂಗ್ ಪ್ಲಸ್ ವರ್ಕ್ ಕೂಡ ಇತ್ತು, ಅದು ಅಟೆಂಡ್ ಮಾಡಬೇಕಿತ್ತು. ಅದು ಅಟೆಂಡ್ ಮಾಡಿದ್ಮೇಲೆ ನಿಜ ಕುತ್ಕೊಳ್ಳೋಕ್ಕಾಗ್ತಿಲ್ಲ ನನಗೆ, ಅಷ್ಟು ಸ್ಟ್ರೈನು, ತುಂಬಾ ಹೈ ಫೀವರ್ ಜಾಸ್ತಿ ಆಯಿತು. ಅಲ್ಲೂ ಡಾಕ್ಟರ್ಸ್ ಇದ್ದಾರೆ, ಸೊ ಅವ್ರು ಚೆಕ್ ಮಾಡಿ ಟ್ಯಾಬ್ಲೆಟ್ಸ್ ಕೊಟ್ಟು ನೋಡೋಣ ಅಂತ ಹೇಳಿದರು. ಅಷ್ಟರಲ್ಲಿ ಈವ್ನಿಂಗ್ ಕೂಡ ಆಗ್ತಾಯಿತ್ತು. ನನಗೆ ಒಂಥರ ಶಿವರಿಂಗ್ ಸ್ಟಾರ್ಟಾಗಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅನ್ನಿಸ್ತು. ನಾರ್ಮಲ್ಲೇ ಇದು. ಅಲ್ಲಿಗೆ ಹಾಸ್ಪಿಟಲ್ಗೆ ನಮ್ಮ ಹಸ್ಬೆಂಡ್ ಆ್ಯಕ್ಚುಲಿ ಕರ್ಕೊಂಡೋಗಿದ್ರು. ಸೊ ಅವರಲ್ಲಿ ಮೆಡಿಸಿನ್ ಪ್ಲಸ್ ಇದೆಲ್ಲ ಕೊಟ್ಟಿದ್ದಾರೆ. ಇಂಜೆಕ್ಷನ್ ಮಾಡಿಸ್ಕೊಂಡು ಮನೆಗೆ ಬಂದೆ. ಮತ್ತು ಫ್ರೆಂಡ್ಸ್ ಎಲ್ಲ ಇಪ್ಪತ್ತು ವರ್ಷ ಆದಮೇಲೆ ನಾವು ಮೀಟ್ ಆಗಿದ್ದೀವಿ. ಕೆಲವೊಬ್ರು ಹತ್ತು ವರ್ಷ, ಐದು ವರ್ಷ, ಹದಿನೈದು ವರ್ಷ, ಹದಿನೇಳು ವರ್ಷ ಆದಮೇಲೆ ಕೂಡ ಮೀಟ್ ಆಗಿದ್ದೀವಿ. ತುಂಬಾ ಖುಷಿ ಆಯಿತು. ಅದೇ ಹ್ಯಾಂಗ್ ಓವರಲ್ಲಿದ್ದೆ ನಾನು ಕೂಡ. ಅದೇ ಮೆಮೊರೀಸು, ನಾವು ಚೈಲ್ಡ್ಹುಡ್ಡಲ್ಲಿ ಏನು ಮಾಡ್ತಿದ್ವಿ, ಕ್ಲಾಸಲ್ಲಿದ್ದಾಗ ಹೇಗೆ ಹೇಗಿದ್ವಿ, ಅದೇ ನೆನಪಾಗ್ತಾಯಿತ್ತು. ನಿಜ ಈ ಫ್ರೆಂಡ್ಶಿಪ್ ಬಾಂಧವ್ಯ ಹೇಗಿದೆ ಅಂತ ಅಂದರೆ, ಯಾವುದೇ ರೀತಿ ಕಲ್ಮಶ ಇಲ್ದಿರೋ ಆ ಟೈಮಲ್ಲಿ ನಾವು ಆಡಿದಂಥ ತರಲೆ ತುಂಟಾಟಗಳು ಎಷ್ಟು ನೆನಪಿಸ್ಕೊತಾ ಇದ್ವಿ ಅಂದರೆ ಅಷ್ಟು. ಇನ್ನೂ ಕೆಲವೊಂದು ಮರೆಯಲಾರದ ಘಟನೆಗಳನ್ನೇ ನಮ್ಮ ಫ್ರೆಂಡ್ಸ್ ಜೊತೆ ಹಂಚ್ಕೊಂಡಿದ್ದೀನಿ, ಕೆಲವೊಂದು ಹಂಚ್ಕೊಂಡಿಲ್ಲ. ಟೈಮ್ ಸಿಕ್ಕಿದಾಗ ನೋಡೋಣ, ಎಲ್ಲ ಜೊತೇಲಿ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊತಿದ್ದೀವಿ. ಸೊ ಆ ಟೈಮಲ್ಲಿ ಶೇರ್ ಮಾಡ್ಕೊಳ್ಳೋಣ. ಟೈಮ್ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ಎಲ್ಲರ ಜೊತೆಗೂ ಮಾತಾಡೋಕ್ಕಾಗಿಲ್ಲ. ಸೊ ಯಾರ ಜೊತೆ ಸರಿಯಾಗಿ ಮಾತಾಡಲಿಲ್ವೋ ಬೇಜಾರು ಮಾಡ್ಕೋಬೇಡಿ. ನಾನು ಖಂಡಿತ ಮಾತಾಡಬಾರ್ದು ಅನ್ನೋ ಉದ್ದೇಶ ಅಂತೂ ಇಲ್ಲ. ಟೈಮ್ ಅಡ್ಜಸ್ಟ್ ಆಗಲಿಲ್ಲ ಅನ್ನೋದು ಬಿಟ್ಟರೆ, ಆಗಿ ಆಗಿನಿದ್ರಲ್ಲಿ ನಾವು ಏನೇನೋ ಮಾಡಿಕೊಂಡು ಅಥವಾ ಸಮ್ಟೈಮ್ಸ್ ಅಲ್ಲೂ ಕೂಡ ಸ ಆ ಟೈಮಲ್ಲೂ ಕೂಡ ನಾವು ಸರಿಯಾಗಿ ಮಾತಾಡೋಕ್ಕಾಗ್ದಿರ್ಬೋದು. ಬಟ್ ಇವಾಗ ಆಲ್ರೆಡಿ ಒಂದು ಏಜಿಗೆ ಬಂದಿದ್ದೀವಿ, ಒಂದು ಮೆಚುರಿಟಿ ಲೆವೆಲ್ ಇದೆ. ಸೊ ಈಗ ಅದೆಲ್ಲ ಬಿಟ್ಟು ನಾವಿರೋ ತನಕ ಇದೇ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಸೊ ಯಾರ್ಯಾರು ವರ್ಕ್ ಮಾಡ್ತಿದ್ದೀರಾ, ಮನೇಲಿದ್ದೀರಾ, ಯಾವ ಪ್ರೊಫೆಷನಲ್ಲೇ ಇರಲಿ, ಆ ಕೆಲಸನ ಪ್ರೀತಿಸ್ಕೊಂಡು ಮಾಡ್ತಾಯಿದ್ದೀರಾ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಇಲ್ಲಿ ಒಂದು ಮೆನ್ಷನ್ ಮಾಡಲೇಬೇಕು. ನನಗೆ ತುಂಬ ಎಲ್ಲರೂ ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ, ಅವ್ರು ನೋಡಿದಾಗ ಖುಷಿ ಆಯಿತು ಯಾವ್ಯಾವ ಡೆಸಿಗ್ನೇಷನ್ಸಲ್ಲಿದ್ದಾರೆ. ಕೆಲವೊಬ್ಬರು ನಿಜ ಹೇಳಬೇಕು ಅಂದರೆ ಬಿಸ್ನೆಸ್ ಮಾಡಿಕೊಂಡೆ ಕೆಲವ್ರಿಗೆ ಜೀವನನ ಕೊಟ್ಟಿದ್ದಾರೆ, ಅವ್ರ ಜೀವನನ ಕಟ್ಕೊಂಡು ಬೇರೆಯವ್ರ ಜೀವನನ ಕಟ್ಟಿದ್ದಾರೆ. ಅದಂತೂ ತುಂಬ ಖುಷಿಯಾದ ವಿಚಾರ. ನನಗೆ ಎಮೋಷ್ನಲಿ ಟಚ್ ಆಗಿದ್ದನ್ನು ಇಲ್ಲಿ ಸ್ಪೆಸಿಫೈ ಮಾಡಿ ಹೇಳ್ತಾ ಇದ್ದೀನಿ, ಹೇಳಲೇಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನನಗೆ ತುಂಬಾ ಕಣ್ಣೀರು ಕೂಡ ಬಂತು.
ಲೈಫಲ್ಲಿ ಒಂದು ಲವ್, ಮದುವೆ, ಮಕ್ಕಳು ಎಲ್ಲರಿಗೂ ಕಾಮನ್ನೇ. ಆದರೆ ನಾವು ಏನೇ ಲವ್ ಮಾಡಿರಲಿ, ಮದುವೆ ಆಗಿರಲಿ, ಅವ್ರ ಜೊತೆ ಸಂಸಾರನ ನಿಭಾಯಿಸ್ಕೊಂಡು ಹೋಗ್ತಾ ಇರಲಿ. ನಾವೆಲ್ಲ ನೈಂಟೀಸ್ ಕಿಡ್ಸ್ ಆಗಿರೋದ್ರಿಂದ ಆ ಟೈಮಲ್ಲಿ ತಂದೆ ತಾಯಿ ಅಥವಾ ಗುರುಗಳ ಭಯ ಇದ್ದೇ ಇರುತ್ತೆ. ಸೊ ಈಗ ಈಗ ನನ್ನ ಫ್ರೆಂಡ್ ಅಲ್ಲ, ಆ್ಯಕ್ಚುಲಿ ನನ್ನ ಫ್ರೆಂಡ್ ಸಿಕ್ಕಿದ್ರು. ಅವ್ರ ನೇಮ್ನ ಮೆನ್ಷನ್ ಮಾಡಿಲ್ಲ ಇಲ್ಲಿ, ಯಾಕೆಂದರೆ ಒಬ್ಬರು ನೇಮ್ನ ತಗೊಂಡ್ರೆ ಪಾಪ ಅವ್ರಿಗೆ ಹಿಂಗೆ ಹೇಳಿದ್ವಲ್ಲ, ಹಿಂಗೆ ಹೇಳ್ಬಿಟ್ಲಲ್ಲ, ಹಿಂಗೆ ಹೇಳಿದ್ದೆನಾ ಅನ್ನೋ ಥರ. ಬಟ್ ನನಗೆ ಏನನ್ನಿಸ್ತು ಅಂದರೆ ನನ್ನ ಅವ್ರ ಲೈಫ್ ಮುಂದೆ ನಂದೇನು ಇಲ್ಲವೇ ಇಲ್ಲ ಅಂತ ಅನ್ನಿಸ್ಬಿಡ್ತು. ಯಾಕೆ ಅಂತ ನಾನೇ ಎಷ್ಟೊಂದು ಸ್ಟ್ರಗಲ್ ಮಾಡಿ ನೈನ್ಟೀನ್ ಇಯರ್ಸಿಗೆ ಮದುವೆ ಆಗಿ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿ ಮನೆ, ಫ್ಯಾಮಿಲಿ, ಎಜುಕೇಷನ್ ಈ ಥರ ಎಲ್ಲ ಸ್ಟ್ರಗಲ್ ಮಾಡಿದ್ದೀನಿ. ಈಗ ಒಂದು ಲೈಫ್ನ ಕಟ್ಕೊಂಡಿದ್ದೀನಿ. ಏನೋ ದೇವ್ರ ದಯೆಯಿಂದ ಒಂದು ಸೊಸೈಟಿನಲ್ಲಿ ಒಳ್ಳೆ ಜೀವನನ ಸಾಗಿಸ್ತಿದ್ದೀವಿ. ಇನ್ನೂ ಸ್ಟ್ರಗಲ್ ಮಾಡ್ತಾನೆ ಇದ್ದೀವಲ್ಲಪ್ಪ ಅಂತ ಅನ್ಕೊತಾ ಇದ್ದೀನಿ. ನಂದೇ ದೊಡ್ಡ ಕಷ್ಟ. ನಿಜಕ್ಕೂ ಇಲ್ಲ, ನಾನು ಅಥವಾ ನಮ್ಮ ಮನೆಯವರು ಏನು ನಮ್ಮ ಮಕ್ಳಿಗೋಸ್ಕರ ಅವ್ರ ಲೈಫ್ನ ಚೆನ್ನಾಗಿರಲಿ ಅಂತ ಇದು ಮಾಡ್ತಿದ್ದೀವೋ, ಕೆಲವೊಂದನ್ನು ನಾನು ಹೇ ನಾವು ಹೇಳ್ಕೊಬೋದು ಖುಷಿ ವಿಚಾರಗಳನ್ನ, ಕೆಲವೊಂದು ಹೇಳೋಕ್ಕಾಗಲ್ಲ. ಬಟ್ ನನ್ನ ಫ್ರೆಂಡು ಅವಳ ಜೀವನದಲ್ಲಿ ಎಷ್ಟು ಇದು ಮಾಡಿದ್ದಾಳೆ ಅಂದರೆ, ಅವಳನ್ನ ನಾನು ಆ್ಯಕ್ಚುಲಿ ಟೆಂತ್ ಆದಮೇಲೆ ಈಗಲೇ ನೋಡ್ತಿರೋದು. ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸ್ ಆಯಿತು ಅಂದ್ಕೊಳ್ಳಿ. ಬಟ್ ಅವಳು ಕಷ್ಟ ಎಷ್ಟು ಪಟ್ಟಿದ್ದಾಳೆ ಅಂದರೆ, ಅವು ಚಿಕ್ಕದಾಗಿ ಒಂದು ಸ್ಟೋರಿ ಹೇಳ್ತೀನಿ. ಅವಳದು ಆ್ಯಕ್ಚುಲಿ ತುಂಬ ಬಡ ಕುಟುಂಬದಿಂದನೇ ಬಂದವಳು. ಟೆಂತ್ ಮಾಡಿದ್ಲು, ಒಂದು ಡಿಗ್ರಿ ಮಾಡ್ಕೊಂಡ್ಳು, ಆಮೇಲೆ ಬ್ಯಾಂಗ್ಳೂರಿಗೆ ಬಂದಳು. ಏನೋ ಒಂದು ಸ್ವಲ್ಪ ಅವ್ರ ಮನೆ ಕಡೆಯೂ ಪ್ರಾಬ್ಲಮ್ ಇದ್ರಿಂದ ಇಲ್ಲೇ ಏನಾದ್ರೂ ಒಂದು ಬಿಸ್ನೆಸ್ಸು ಕೆಲಸನೋ ಮಾಡ್ಕೊಂಡಿರೋಣ ಅಂತ ಅಂದ್ಬಿಟ್ಟು ಫುಲ್ ಫ್ಯಾಮ್ಲಿನೇ ಶಿಫ್ಟ್ ಆಗಿಬಿಟ್ರು. ಪಾಪ ಅವಳು ಅವಾಗ ಬಿ ಎ ಮಾಡ್ಕೊಂಡಿದ್ಲು ಅನ್ಸುತ್ತೆ, ಡಿಗ್ರಿ ಮಾಡ್ಕೊಂಡಿದ್ಲು. ನೆಕ್ಸ್ಟು ಸೆಕೆಂಡ್ ಅಂದರೆ ಈ ಬೇರೆ ಏನಾದರೂ ಮಾಡೋದಕ್ಕೂ ಪಾಪ ಅವ್ರ ಮನೆ ಕಡೆ ಪ್ರಾಬ್ಲಮ್ ಇದ್ದಿದ್ದರಿಂದ ಸೊ ಇರೋದ್ರಲ್ಲೇ ಏನೋ ಮಾಡ್ಕೊಂಡು ಹೋಗ್ತಾಯಿದ್ಲು. ಅದಾದಮೇಲೆ ಏನಾಯ್ತು ಅಂತ ನಂಗೆ ನಿಜ ಗೊತ್ತಿರಲಿಲ್ಲ, ಅಂದರೆ ಕಾಂಟ್ಯಾಕ್ಟ್ಸು ಇರಲಿಲ್ಲ ನಾವು ಆವಾಗ. ನೆಕ್ಸ್ಟು ಅವಳ ಮ ಲೈಫಲ್ಲಿ ಒಂದು ಹುಡುಗ ಬರ್ತಾನೆ, ತುಂಬ ಅಂದರೆ ತುಂಬ ಪ್ರೀತಿಸ್ತಾರೆ. ಆ ಹುಡುಗನೂ ಅಷ್ಟೇ ತುಂಬ ಒಳ್ಳೆಯವರು. ಅವರಿಬ್ಬರು ಎಷ್ಟು ಅಂದರೆ ಒಂದು ದೇಹ ಎರಡು ಆತ್ಮ ಇದ್ದಂಗೆ. ಅಷ್ಟು ಪ್ರೀತಿಸಿ ಮನೆಯವ್ರನ್ನ ಒಪ್ಪಿಸಿ ಎರಡೂ ಮನೆಯವರು ಸೇರಿ ಮದುವೆ ಮಾಡಿಕೊಡ್ತಾರೆ. ಅವ್ರ ಲೈಫು ತುಂಬಾ ಚೆನ್ನಾಗಿ ಹೋಗ್ತಿರುತ್ತೆ. ನನಗೆ ಅವಳು ಅವಳು ಮದುವೆ ಆದಮೇಲೆ ಟೂ ಆ್ಯಂಡ್ ಹಾಫ್ ಇಯರ್ ಆಗಿರುತ್ತೆ. ಆಗ ನಾನು ಊರಿಗೆ ಹೋಗ್ತಿರ್ತೀನಿ, ನನಗೂ ಗೊತ್ತಿಲ್ಲ. ಆಕ್ಸಿಡೆಂಟಾಗಿ ಅವಳು ನಂಗೆ ಸಿಗ್ತಾಳೆ ಆ್ಯಕ್ಚುಲಿ ಕೆಂಗೇರಿ ರೈಲ್ವೆ ಸ್ಟೇಷನಲ್ಲಿ. ಇಬ್ಬರು, ಅವಳು ಯಾವುದೋ ಒಂದು ಟೆಂಪಲ್ಗೆ ಹೋಗ್ತಿರ್ತಾಳೆ. ಜಸ್ಟ್ ಟೂ ತ್ರೀ ಮಿನಿಟ್ಸ್ ಅಷ್ಟೇ ನಾವು ಮಾತಾಡಿದ್ದು. ಟ್ರೈನ್ ಕೂಡ ಬರ್ತಾಯಿತ್ತು. ಆವಾಗ ಹೇಗಿದೆಯಾ, ಹೇಗೆ ಆರಾಮಾಗಿದೆಯಾ, ಎಲ್ಲಿದೆಯಾ ಅಂತ ಕೇಳಿಕೊಂಡು ಜಸ್ಟ್ ಕ್ಯಾಶುವಲ್ಲಾಗಿ ಮಾತಾಡಿಬಿಟ್ಟು ಅವಳು ಹೋಗ್ತಾಳೆ, ನಾನು ಬರ್ತೀನಿ. ಅವಳು ಖುಷಿಯಾಗಿದ್ದೀನಿ ಕಣೆ, ಚೆನ್ನಾಗಿದ್ದೀನಿ, ಮದುವೆ ಆಯಿತು ಹೀಗೆ ಅಂತ ಅಷ್ಟೇ ನನಗೆ ಹೇಳಿರೋದು.
ಓಕೆ ಆಯಿತು ಅಂದ್ಬಿಟ್ಟು ಒಂದು ಸ್ಮೈಲ್ ಕೊಟ್ಬಿಟ್ಟು ಹೋಗಿರ್ತಾಳೆ. ನಾನು ಅಷ್ಟೇ, ಇವತ್ತು ಕೂಡ ಗುರುವಂದನ ಪ್ರೋಗ್ರಾಮಿಗೆ ಬಂದಾಗ ಒಂದು ಸ್ಮೈಲ್ ಕೊಡ್ತಾಳೆ, ಹಗ್ ಮಾಡ್ತಾಳೆ. ಅಲ್ಲಿ ತನಕ ಅವಳ ಲೈಫಲ್ಲಿ ಹಿಂಗೆ ಆಗಿದೆ ಅಂತ ಗೊತ್ತಿಲ್ಲ. ನನ್ನ ಅಸಂಪ್ಷನ್ ಏನು, ಅವಳು ತುಂಬ ಚೆನ್ನಾಗಿದ್ಲು, ರಾಯಲ್ಲಾಗೆ ಅವಳ ಲೈಫ್ನ ಲೀಡ್ ಮಾಡ್ತಿದ್ಲು. ನಿಜವಾಗ್ಲೂ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನನಗಿಂತನೂ ನಾನು ಎಷ್ಟೇ ಓದ್ ಕೆಲಸ ಮಾಡ್ತಿರ್ಬೋದು, ನನಗಿಂತ ಕೂಡ ಚೆನ್ನಾಗೇ ಅವಳ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಾಯಿದ್ಲು. ಸೊ ಇವಾಗ ಅವಳು ಕೇಳಿದ ತಕ್ಷಣ ನನಗೆ ಶಾಕ್ ಆಗೋಯಿತು. ನನಗೆ ಆ್ಯಕ್ಚುಲಿ ಒಂದು ಮಾತು ಕಾನ್ವರ್ಸೇಷನ್ ಮಾಡ್ತಾಯಿದ್ವಿ. ಸ್ವಲ್ಪ ವರ್ಷ ಆದಮೇಲೆ ಅವಳು ಕನ್ಸೀವ್ ಆಗ್ತಾಳೆ, ಲೈಕ್ ಒಂದು ತ್ರೀ ಫೋರ್ ಇಯರ್ಸ್ ಆದಮೇಲೆ ಕನ್ಸೀವ್ ಆಗ್ತಾಳೆ. ಸೊ ಆ ಕನ್ಸೀವ್ ಆಗಿ ಅವಳು ಫೋರ್ ಮಂತ್ಸ್ ಪ್ರೆಗ್ನೆಂಟ್. ಆ ಟೈಮಲ್ಲಿ ಸಡನ್ನಾಗಿ ಅವ್ರ ಹಸ್ಬೆಂಡ್ಗೆ ಹೆಂಗೆ ಹೇಳೋದಂತ ಗೊತ್ತಾಗ್ತಾಯಿಲ್ಲ, ಒಂದು ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಅಂದರೆ ಆಗುತ್ತೆ, ಏನೋ ಡಯಾಲಿಸಿಸ್ ಮಾಡೋ ಏನೋ ಒಂದೇನೋ ಆಗಿದ್ರೆ ಪರವಾಗಿಲ್ಲ. ಆ್ಯಕ್ಚುಲಿ ಅವ್ರಿಗೆ ಆಗ ಎರಡು ಕಿಡ್ನಿನೂ ಫೇಲ್ ಆಗಿರುತ್ತೆ. ಇವಳು ಕನ್ಸೀವ್ ಆಗಿದ್ದಾಳೆ, ಅವಳ ಲೈಫ್ ಹೇಗೆ, ಇವ್ರಿಗೆ ಈ ಥರ ಇಶ್ಯೂ, ಅವ್ರ ಮನೆಗೆ ಅವ್ರ ಒಬ್ಬನೇ ಮಗ, ಈವನ್ ಅವ್ರಿಗೆ ಅವ್ರ ತಂದೆ ತಾಯಿಗೆ ಹೆಣ್ಮಕ್ಳು ಇಲ್ಲ ಗಂಡು ಮಕ್ಕಳು ಇಲ್ಲ, ಒಬ್ಬನೇ ಮಗ ಇವಳು, ಈಗ ಇವಳು ಹೊಟ್ಟೆಲಿರೋ ಕಂದ, ಹೆಂಗಿರ್ಬೇಕು ಅವಳ ಪರಿಸ್ಥಿತಿ, ಏನು ಮಾಡೋದು ಪಾಪ. ಟೂ ಆ್ಯಂಡ್ ಹಾಫ್ ಇಯರ್ ಅದೇ ಥರ ಡಯಾಲಿಸಿಸ್ ಮಾಡಿಕೊಂಡು ಸ್ಟ್ರಗಲ್ ಮಾಡ್ತಾಳೆ. ಸ್ಟ್ರಗಲ್ ಮಾಡಿ ಕೊನೆಗೆ ಸಾಧ್ಯ ಆಗ್ತಾಯಿಲ್ಲ, ಅವ್ರು ನಾನು ಹೇಗಾದರೂ ನಾನು ಕಾಪಾಡ್ಕೊಬೇಕು, ನನಗೆ ಬೇಕೇ ಬೇಕು ನನ್ನ ಗಂಡ ಅಂತ. ಆ್ಯಕ್ಚುಲಿ ಅವ್ರ ಬ್ಲಡ್ ಗ್ರೂಪು ಒಂದೇ ಆಗಿರೋದ್ರಿಂದ ಅವಳ ಕಿಡ್ನಿನೇ ಅವ್ರಿಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಈಗ ಆ್ಯಕ್ಚುಲಿ ಅವಳ ಕಿಡ್ನಿನ ಡೊನೇಟ್ ಮಾಡಿದ್ದಾಳೆ ಅವ್ರ ಹಸ್ಬೆಂಡ್ಗೆ. ಇಬ್ಬರು ಈಗ ಚೆನ್ನಾಗಿದ್ದಾರೆ. ನನಗೆ ಕೇಳಿ ಒಂದು ಕ್ಷಣ ಮೈಯೇ ಜುಮ್ ಅನ್ನಿಸ್ಬಿಡ್ತು. ಹೆಂಗೆ ಅಂದರೆ, ನಿಜ ಹೇಳ್ತೀನಿ ಫ್ರೆಂಡ್ಸ್, ಯಾರು ಯಾವ ಥರ ತ್ಯಾಗನಾದರೂ ಮಾಡ್ಬೋದು, ಯಾವ ಹೆಂಡ್ತಿ ಯಾವ ಗಂಡ. ಬಟ್ ಇವಳು ಅವಳ ದೇಹದಲ್ಲಿರೋ ಒಂದು ಅಂಗನೇ ದಾನ ಮಾಡಿದಾಳೆ ಅಂತಂದರೆ ಜೋಕಲ್ಲ ಅಲ್ವಾ? ನಾವೇ ಆಗಿದ್ರೂ ಆ ಡಿಸಿಷನ್ ತಗೋತಿದ್ವೋ ಇಲ್ವೋ ಗೊತ್ತಿಲ್ಲ. ನಿಜ ಡಯಾಲಿಸಿಸ್ ಟೈಮಲ್ಲೇ ಅವಳು ಎಂಬತ್ತರಿಂದ ಒಂದು ಕೋಟಿ ತನಕ ಖರ್ಚು ಮಾಡಿರ್ತಾಳೆ. ಏಕೆಂದರೆ ಎವ್ರಿ ವೀಕ್ ಅವಳು ಡಯಾಲಿಸಿಸ್ ಮಾಡಿಸ್ಬೇಕಿರುತ್ತೆ, ಮೆಡಿಸಿನ್ಸು, ಗಂಡನ ಕರ್ಕೊಂಡು ಹೋಗಬೇಕು ಬರಬೇಕು, ಪ್ರೆಗ್ನೆಂಟು, ಹೇಗಿರ್ಬೇಕು ಹೇಳಿ ಅವಳ ಪರಿಸ್ಥಿತಿ. ಕೊನೆಗೆ ಇಲ್ಲ ನನಗೆ ಏನೇ ಆದರೂ ಪರವಾಗಿಲ್ಲ ನೀನೇ ಮುಖ್ಯ ಅಂತ ಅವಳ ಗಂಡನ ಉಳಿಸ್ಕೊಂಡಿದ್ದಾಳೆ ಇವತ್ತು. ಇದೊಂಥರ ಫಿಲ್ಮ್ ಸ್ಟೋರಿ ಆಗಿರ್ಬೋದು, ನಮ್ಮ ಜೀವನದಲ್ಲಿ ನಡೆದಿಲ್ಲ, ಆದರೆ ಅವಳ ಜೀವನದಲ್ಲಿ ಇಷ್ಟು ಕಷ್ಟಪಟ್ಟು ಇವತ್ತು ಕೂಡ ಒಂದು ಸ್ಟ್ಯಾಂಡ್ ಆಗಿದ್ದಾಳೆ. ಅದಕ್ಕೋಸ್ಕರ ಅವಳು ಅವಳಿಗಿರೋದಕ್ಕೆ ಒಂದು ಮನೆ ಒಂದು ಬಿಟ್ಟರೆ ಏನು ಪ್ರಾಪರ್ಟಿ ಇತ್ತು ಎಲ್ಲ ಸೇಲ್ ಮಾಡಿಬಿಟ್ಟಿದ್ದಾಳೆ. ಅಂದರೆ ಒಂದು ಕ್ರೋರು ಕೋಟಿ ಯಾವಾಗಲಾದ್ರು ಸಂಪಾದನೆ ಮಾಡ್ಬೋದು, ನನಗೆ ನೀನು ಮುಖ್ಯ, ನೀನು ಇಲ್ಲದೆ ನನ್ನ ಜೀವನ ಹೇಗೆ ಅನ್ನೋ ಥರ. ಈಗಿನ ಕಾಲದಲ್ಲೂ ಇಂಥ ಹುಡುಗಿ ಇದ್ದಾರೆ ಅಂದರೆ ನಂಬೋಕ್ಕೆ ಆಗ್ತಿಲ್ಲ. ಸಾರಿ, ಅದು ನೆನೆಸ್ಕೊಂಡ್ರೆ ಅಳು ಬರ್ತಿದೆ ಅಷ್ಟೇ, ನಾಟಕ ಅನ್ಕೊಂಬಿಡಿ. ಅವಳು ಹೇಳ್ತಾ ಇದ್ರೆ ನಂಗೆ ಕಣ್ಣೀರು ಬರ್ತಾಯಿತ್ತು, ಎಲ್ಲವಳು ಬೇಜಾರಾಗುತ್ತೆ ಅಂತ ನಾನು ಹೇಳ್ತಿರ್ಲಿಲ್ಲ. ಬಟ್ ಓಕೆ, ಇಷ್ಟು ಸ್ಟ್ರಗಲ್ ಮಾಡಿ ಲೈಫ್ನ ಕಟ್ಕೊಂಡಿದ್ದಾಳೆ. ಅವ್ರ ಹಸ್ಬೆಂಡ್ ಕೂಡ ಪ್ರೋಗ್ರಾಮ್ ಪ್ರೋಗ್ರಾಮಿಂಗ್ ಮಾಡಿ ಕೋಡಿಂಗ್ ಮಾಡಿ ಒಳ್ಳೆ ಕಂಪ್ನಿ ಇರ್ತಾರೆ. ಅವ್ರಿಗೂ ಆ ಟೈಮಲ್ಲೇ ಒಂದು ಒನ್ ಆ್ಯಂಡ್ ಹಾಫ್ ಲ್ಯಾಕ್ ಇರುತ್ತೆ. ಸ್ಟ್ರಗಲ್ ಮಾಡಿ ಆ ಸ್ಟ್ರೆಸ್ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಜಾಬ್ನ ಬಿಡ್ತಾರೆ. ಇವಳೇ ಜಾಬ್ ಬೇಡ, ನಾವೇನಾದರೂ ಮಾಡ್ಕೊಂಡಿರೋಣ ಅಂದ್ಬಿಟ್ಟು ಈಗ ಸ್ವಂತ ಕಾಲಲ್ಲಿ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾಳೆ. ಅವರು ಫೈವ್ ಅವರ್ಸ್ ವರ್ಕ್ ಮಾಡಿದ್ರೆ ಇವಳು ಇವಳು ವರ್ಕ್ ಮಾಡಿಕೊಂಡು ಮಗುನ ನೋಡಿಕೊಂಡು ಜೀವನನ ಸಾಗಿಸ್ತಿದ್ದಾಳೆ. ಇವತ್ತು ಹೇಳಿದವಳು ಒಂದೇ, ಅವಳು ಆ ಥರ ಡಿಪ್ರೆಷನ್ಗೆ ಹೋಗಿದ್ರು ಆ ಟೈಮಲ್ಲಿ ತುಂಬ ಆ ಟೈಮಲ್ಲಿ ತುಂಬ ಡಿಪ್ರೆಷನ್ಗೂ ಕೂಡ ಹೋಗಿ ಯಾರು ನಮ್ಮ ಜೊತೆ ಅದಕ್ಕೆ ಕಾಂಟ್ಯಾಕ್ಟ್ಸಲ್ಲಿ ಅವಳು ಬಿಟ್ಟಿದ್ಲು, ಈ ಕಾಂಟ್ಯಾಕ್ಟಲ್ಲಿದ್ದಾಳೆ. ಸೊ ಈಗಲೂ ಕೂಡ ಎವ್ರಿ ಮಂತ್ ಹಾಸ್ಪಿಟಲ್ಗೆ ಹೋಗಬೇಕು, ಕೆಲವೊಂದು ಎಕ್ಸ್ಪೆನ್ಸಸ್ ಇದೆ ಅವಳಿಗೂ ಕೂಡ. ಆದರೂ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಅವಳ ಜೀವನ ಯಾವಾಗಲೂ ಚೆನ್ನಾಗಿರಲಿ. ಯಾಕೆಂದರೆ ನಾವು ಒಬ್ರ ಹತ್ರ ಮಾತಾಡ್ಬೋದು, ಮಾತಾಡದೆ ಇರ್ಬೋದು, ಆದರೆ ಯಾವ ಹೆಣ್ಗೂ ಆ ಥರ ಕಷ್ಟಪಡ ಕಷ್ಟ ಬರೋದು ಬೇಡ. ಯಾಕೆ ಹೇಳ್ತಿದ್ದೀನಿ ಅಂದರೆ ಆ ಥರ ಕಷ್ಟ ನಮ್ಮ ಶತ್ರುಗಳಿಗೂ ಬರೋದು ಬೇಡ, ಶತ್ರುಗಳನ್ನ ಇಟ್ಕೊಳ್ಳೋದು ಬೇಡ. ಇರೋದು ನಮ್ಮ ಜೀವನ ಇವಾಗ, ಈಗ ಇದೆ ನಮ್ಮ ಜೀವ, ನೀರು ಮೇಲಿರೋ ಗುಳ್ಳೆ ಥರ. ಅದು ಇವತ್ತಿರುತ್ತೋ ನಾಳೆಗೆ ಹೋಗುತ್ತೋ ಗೊತ್ತಿಲ್ಲ. ಇರೋ ತನಕ ಎಲ್ಲರ ಜೊತೆ ಚೆನ್ನಾಗಿರೋಣ, ಖುಷಿಯಾಗಿರೋಣ. ಅಟ್ಲೀಸ್ಟ್ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಕೆಟ್ಟದಂತೂ ಬಯಸೋದು ಬೇಡ. ಯಾವ ಹೆಣ್ಗೂ ಈ ಥರ ಕಷ್ಟ ಬರೋದು ಬೇಡ ಅಷ್ಟೇ. ಇದನ್ನ ಯಾಕೋ ನಂಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ಕೊಂಡೆ. ಖಂಡಿತ ಇದ್ರಿಂದ ಇದರಿಂದ ಯಾವ ಕೆಟ್ಟ ಉದ್ದೇಶಗಳೂ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಇದನ್ನು, ಯಾಕೆ ಹೇಳಬೇಕು ಅಂತ ಅನ್ನಿಸ್ತು ಅಂದರೆ, ಈಗಿನ ಕಾಲದಲ್ಲಿ ಏನೋ ಒಂದು ಆಸ್ತಿ ವಿಚಾರಕ್ಕೋ ಒಂದು ಮನಸ್ತಾಪಕ್ಕೋ ಬಿಟ್ಟೋಗಂಥ ಕಾಲದಲ್ಲಿ ಅವಳು ಏನೂ ಬೇಡ ನನಗೆ, ನೀನೇ ಬೇಕು, ನೀನೇ ನಂಗೆ ಇಂಪಾರ್ಟೆಂಟು ಅಂದ್ಬಿಟ್ಟು ಇಷ್ಟು ಮಾಡಿದಾಳಲ್ಲ, ನನಗೆ ಅವಳು ಒಂಥರ ಅವಳು ಗ್ರೇಟ್ಫುಲ್ ಅನ್ನಿಸ್ಬಿಡ್ತು. ನಿಜ, ಯಾವುದೇ ಹೆಣ್ಗೂ ಎಲ್ಲ ಆಸ್ತಿಗಿಂತ ಗಂಡನೇ ಆಸ್ತಿ. ಗಂಡ ಜೊತೇಲಿದ್ದರೆ ಜೀವನದಲ್ಲಿ ಏನೂ ಬೇಡ. ನನ್ನ ನನ್ನ ಜೀವನದಲ್ಲೂ ಕೂಡ ನಾನು ಅದನ್ನೇ ಅಂದ್ಕೊಂಡಿರೋದು. ನನ್ನ ತಂದೆ ತಾಯಿಗಳಿಗೂ ಒಂದೊಂದು ಸಲ ರೇಗಿ ಬರ್ತಿರ್ತೀನಿ, ಅವ್ರ ಜೀವನ ಅವ್ರ ಜೀವ ಕೊಟ್ಟಿರೋ ನನ್ನ ಗಂಡ ನಂಗೆ ಜೀವನ ಕೊಟ್ಟಿದ್ದಾರೆ. ನಂಗೆ ಯಾರಿಲ್ಲ ಅಂದ್ರೂ ನನ್ನ ಗಂಡನ ಬಿಟ್ಟು ನಂಗೆ ನಿಜ ಇರೋಕ್ಕಾಗಲ್ಲ. ಯಾವ ಹೆಣ್ಣಿಗೆ ಆದರೂ ಅಷ್ಟೇ, ನನಗೆ ಅಂತಲ್ಲ ಯಾವ ಹೆಣ್ಣಿಗೆ ಆದರೂ ಅಷ್ಟೇ. ಬಟ್ ಏನೋ ಒಂದು ಮನಸ್ತಾಪ, ಜಗಳ ಎಲ್ಲರ ಮಧ್ಯೆ ಇರುತ್ತೆ. ನಮ್ಮ ಮನೇಲೂ ತುಂಬ ಜಗಳಗಳು ಆಡ್ತಿರ್ತೀವಿ ನಾವು, ಏನಕ್ಕಾದರೂ ಅದು ಇದು ಅಂತ. ಬಟ್ ನಮಗೆ ನನ್ನ ಮದುವೆಯಾಗಿ ಹನ್ನೆರಡು ವರ್ಷ ಆಯಿತು, ಯಾವತ್ತೂ ಕೂಡ ನನ್ನ ಗಂಡನ ಬಿಡಬೇಕು ಅಥವಾ ಈ ಥರ ಮಾಡಬೇಕು ಅಂತ ಎಲ್ಲೇ ಹೋದರೂ ಅವ್ರ ಕೈ ಜೊತೆ ಜೊತೆಲಿ ಅವ್ರ ಕೈ ಹಿಡ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಆಸೆ. ದೇವ್ರ ದಯದಿಂದ ಎಲ್ಲರಿಗೂ ಅವ್ರ ಜೀವನದಲ್ಲಿ ಖುಷಿ, ನೆಮ್ಮದಿ, ಶಾಂತಿ ಸಿಗಲಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೇನಿರುತ್ತೋ ಬಿಡುತ್ತೋ ಆರೋಗ್ಯ ಚೆನ್ನಾಗಿರಲಿ. ನಾವು ಆರೋಗ್ಯವಾಗಿದ್ದರೆ ಜೀವನದಲ್ಲಿ ಎಷ್ಟೇ ವರ್ಷ ಆದ್ರೂ ಏನು ಬೇಕಾದರೂ ಅಚೀವ್ ಮಾಡ್ಬೋದು ಫ್ರೆಂಡ್ಸ್. ವಯಸ್ಸು ಮುಖ್ಯ ಅಲ್ಲ. ಯಾಕೆ ಹೇಳಿ ಯಾಕೆ ಅಂದರೆ ನನ್ನ ಲೈಫಲ್ಲೂ ಅಷ್ಟೇ, ನಂದು ಇಂಜಿನಿಯರಿಂಗ್ ಮುಗಿದು ಗ್ಯಾಪ್ ಆಗಿ ಇವತ್ತೊಂದು ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ ಅಂದರೆ ನನಗೆ ಯಾವತ್ತೂ ಫೀಲ್ ಆಗಲಿಲ್ಲ ಇಷ್ಟು ಲೇಟಾಗಿ ಮಾಡ್ತಿದ್ದೀನಿ, ಇಷ್ಟು ಗ್ಯಾಪ್ ಆಗೋಯಿತು ಅಂತ. ಫಸ್ಟ್ ಫಸ್ಟ್ ಫೀ ಫೀಲ್ ಮಾಡ್ಕೊತಿದ್ದೆ ಫಸ್ಟು, ನಂಗೆ ಜಾಬ್ ಸಿಗುತ್ತಾ ಅನ್ನೋ ಥರ. ಕಾನ್ಫಿಡೆನ್ಸ್ ಲೆವೆಲ್ನ ಕಳ್ಕೊಬೇಡಿ. ನಾವು ಮಾಡ್ತೀವಿ ಅಂತಂದರೆ ಖಂಡಿತ ಯಾವ ಜಾಬ್ ಆದರೂ ಮಾಡ್ತೀವಿ. ನಿಮ್ಮ ಆ ಸ್ಯಾಟಿಸ್ಫ್ಯಾಕ್ಷನ್ ನೀವು ಮಾಡಿದಾಗಲೇ ನಿಮ್ಗೆ ಸಿಗುತ್ತೆ. ದುಡ್ಡು ಅಂತಲೇ ಅಲ್ಲ, ನಾವೇನೋ ಒಂದು ಓದಿರೋದಕ್ಕಾದ್ರೂ ಒಂದು ಬೆಲೆ ಇರುತ್ತೆ ಅಲ್ವಾ. ನನ್ನ ನಾನು ಅಂದ್ಕೊಂಡಿರೋದಂಗೆ ಅಟ್ಲೀಸ್ಟ್ ನಮ್ಮ ಮನೆಯವ್ರ ಜೊತೆ ಕೈ ಜೋಡಿಸಿದ್ರೆ ಅವ್ರಿಗೂ ಸ್ವಲ್ಪ ಸ್ಟ್ರಗಲ್ ಆಗೋದು ಕಮ್ಮಿ ಅನ್ನೋದು ಬಿಟ್ಟರೆ ಇನ್ನು ಯಾವ ಉದ್ದೇಶನೂ ಇದ್ರಲ್ಲಿ ಇರೋದಿಲ್ಲ. ನನಗೆ ಅಲ್ಲಿಂದ ಹೋಗಿದ್ದು ಬಂದಮೇಲೆ ಸ್ವಲ್ಪ ಗಂಟಲು ಸರಿ ಇಲ್ಲ, ಥ್ರೋಟ್ ಇನ್ಫೆಕ್ಷನ್ ಮತ್ತು ಪೇಯ್ನಿಂಗ್ ಥರ ಇತ್ತು. ಅದಕ್ಕೆ ವಾಯ್ಸ್ ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂದ್ಕೊಂಡಿದ್ದೀನಿ. ಪಾಪ ನಮ್ಮ ಮನೆಯವರು ನನಗೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಆ್ಯಕ್ಚುಲಿ ನೈನ್ ಓ ಕ್ಲಾಕು ಅವರೇನೆ ಇವತ್ತು ತಿಂಡಿ ನಮ್ಮ ಮಕ್ಳಿಗೆಲ್ಲ ಎಲ್ಲ ಸ್ನ್ಯಾಕ್ಸು ಲಂಚು ಎಲ್ಲ ರೆಡಿ ಮಾಡಿ ಕಳಿಸಿ, ನನಗೂ ಬಿಸಿನೀರು ಕಾಯಿಸ್ಕೊಟ್ಟು ಅಲ್ಲಿ ನೀರಿಟ್ಟು ಪಾಪ ಅಡುಗೆ ಮಾಡಿ ಉಪ್ಪು ಸಾಂಬಾರು ಇದೆಲ್ಲ ಮಾಡಿ ಮಾಡಿಟ್ಟಿದ್ದೀನಿ. ಮೆತ್ತಗೆ ಅನ್ನ ಮಾಡಿದ್ದೀನಿ, ತಿನ್ನು, ಏನಾದರೂ ಎಮರ್ಜೆನ್ಸಿ ಅಂದರೆ ಕಾಲ್ ಮಾಡು ಅಂತ ಹೇಳಿದರೆ ಇವತ್ತು ಲೀವ್ ತಗೋ, ಏನೂ ಇಲ್ಲ ಅಂದರು. ನಾನು ಆ್ಯಕ್ಚುಲಿ ವರ್ಕೆಲ್ಲ ನೋಡ್ತಾ ಇದ್ದೆ, ಏನಾದರೂ ಎಮರ್ಜೆನ್ಸಿ ಬರುತ್ತೆ ಅಂದ್ಬಿಟ್ಟು ವರ್ಕ್ ಫ್ರಮ್ ಹೋಮ್ ಮಾಡ್ಕೊಳ್ಳೋಣ ಇವತ್ತು ಅಂದ್ಬಿಟ್ಟು ಇಲ್ಲೇ ಲ್ಯಾಪ್ಟಾಪ್ ಇಟ್ಕೊಂಡು ಕೂತಿದ್ದೀನಿ. ಜಸ್ಟ್ ಒಂದು ಫೇಸಿಗೆ ಬಿಸಿನೀರಲ್ಲಿ ಮುಖ ತೊಳ್ಕೊಬಂದು ಕೂತಿದ್ದೀನಿ. ಏನು ಈವನ್ ನಾನೇನು ಹಚ್ಕೊಂಡು ಇಲ್ಲ, ನಾನು ಮನೇಲಿದ್ದಾಗ ಆ್ಯಕ್ಚುಲಿ ಇದೇ ಥರ ಇರ್ತೀನಿ. ಇಲ್ಲಿ ಕೂತ್ಕೊಂಡು ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರಲ್ಲ, ಈ ಟೈಮಲ್ಲಿ ನನಗೆ ಯಾಕೆ ಅನ್ನಿಸ್ತು ಅಂದರೆ ಅದನ್ನೇ ಯೋಚನೆ ಮಾಡ್ತಿದ್ದೆ. ನಮ್ಗೆ ಅದಿಲ್ಲ ಇದಿಲ್ಲ, ಅವು ಇದಾಗಲ್ಲ ಅದಾಗಲ್ಲ ಅನ್ನೋದಕ್ಕಿಂತ ಜೀವನದಲ್ಲಿ ಏನೇ ಬಂದ್ರೂ ಮುನ್ನಡ್ಸ್ಕೊಂಡು ಹೋಗ್ಬೇಕು ಅಂದರೆ ನನ್ನ ಕಣ್ಮುಂದೆ ನನ್ನ ಫ್ರೆಂಡೇ ಸಾಕ್ಷಿ ಆಗಿಬಿಟ್ಲು ನನಗಿವತ್ತು. ಅವಳು ಅವಳ ಲೈಫಲ್ಲಿ ಅವಳು ಹೆಂಗೆ ಸ ಅಷ್ಟು ಸಫರ್ ಮಾಡಿದ್ರೂ ನಿಜವಾಗ್ಲೂ ಇವತ್ತು ಒಂದು ಸ್ಟ್ಯಾಂಡ್ ಆಗಿದ್ದಾಳೆ ಅವಳು. ಸ್ಟ್ಯಾಂಡ್ ಆಗಿದ್ದಾಳೆ ಅಂದರೆ ಯಾರ ಮುಂದೆನೂ ಕೈ ಚಾಚಲ್ಲ, ಯಾರ ಮುಂದೆನೂ ನನಗೆ ಇದಾಗಲ್ಲ ಅಂತ ಹೇಳಲ್ಲ, ಇರ್ತಾಳೆ. ನಾನು ಇದು ಮಾಡ್ತೀನಿ ಅಂತ ಮಾಡ್ತಿದ್ದಾಳೆ ಕೂಡ. ಐದು ಗಂಟೆಗೆ ಅವಳ ಲೈಫ್ ಸ್ಟಾರ್ಟ್ ಆಯಿತು ಅಂದರೆ ಹತ್ತು ಹನ್ನೊಂದು ಗಂಟೆ ತನಕನೂ ಅವಳ ಲೈಫ್ ರನ್ ಆಗ್ತಿರುತ್ತೆ ಮಷಿನರಿ ಲೈಫ್ ಥರ. ಅವಳೇ ನನಗೆ ಇನ್ಸ್ಪಿರೇಷನ್. ಅವಳ ಲೈಫೇ ನನಗೊಂಥರ ಪಾಠ ಕಲಿಸ್ತು ಇವಾಗ ಅಂತ ಅನ್ಬೋದು. ಬೇರೆ ಬೇರೆಯವ್ರಿಂದ ನೋಡಿ ಕಲ್ತಿದ್ದೆ, ಬಟ್ ಅದೆಲ್ಲ ಅದಕ್ಕಿಂತ ಇವಳ ಇವಳಿಂದ ಕಲ್ತಿದ್ದು ತುಂಬ ಹೆಚ್ಚು. ಅದು ಒಳ್ಳೆಯದಾಗಿ ನಿಮ್ಮ ಲೈಫಲ್ಲಿ ಏನಾದ್ರೂ ಈ ಥರ ಇನ್ಸಿಡೆಂಟ್ಸ್ ಅಥವಾ ಏನೋ ಒಂದು ಇದಾಗಿ ಕಲ್ತಿದ್ರೆ ಶೇರ್ ಮಾಡ್ಕೊಳ್ಳಿ. ಏನೋ ಹೇಳ್ಕೊಬೇಕು ಅನ್ನಿಸ್ತು ಹೇಳ್ಕೊಂಡೆ. ಯಾರ ಮನ್ಸಿಗಾದ್ರೂ ನೋವಾಗಿದ್ರೆ ಸಾರಿ, ಬೇಜಾರು ಮಾಡ್ಕೋಬೇಡಿ.